ಅಂಬೇಡ್ಕರ್ ನಿಗಮದಲ್ಲಿ ಭಾರೀ ಅವ್ಯವಹಾರ, ಅಧಿಕಾರಿಗಳ ನಿವಾಸಗಳ ಮೇಲೆ ಇಡಿ ರೇಡ್ ಆಗಿದೆ. ವಿಜಯಪುರ ಅಂಬೇಡ್ಕರ್ ನಿಗಮದ ಕಚೇರಿ ನಿಗಮದ ಭೂ ಒಡೆತನ ಯೋಜನೆಯಲ್ಲಿ ಅಕ್ರಮ ಆಗಿರುವಂತಹ ಹಿನ್ನೆಲೆ ಜಿಲ್ಲಾ ವ್ಯವಸ್ಥಾಪಕಿ ರೇಣುಕಾ ನಿವಾಸ ಸಿಬ್ಬಂದಿಗೆ ಇಡಿ ಶಾಕ್ ಕೊಟ್ಟಿದೆ. ಅವ್ಯವಹಾರದ ಬಗ್ಗೆ ವರದಿ ಮಾಡಿದ್ದಂತಹ Asianet Suvarna News, Asianet Suvarna ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್ ಸುದ್ದಿ ಇದು. ಸುವರ್ಣ ನ್ಯೂಸ್ ವರದಿಯ ಬಳಿಕ ರೇಣುಕಾ ಅಮಾನತ. ನಿಗಮದಲ್ಲಿ ಇಪ್ಪತ್ತೈದು ಕೋಟಿ ಅವ್ಯವಹಾರ ಆರೋಪ. ಇಡಿಗೆ ಪ್ರಕರಣ ವರ್ಗಾಯಿಸಿದ್ದಂತಹ ಲೋಕಾಯುಕ್ತರು ರೇಣುಕಾ ಸಾತರ್ಲೆಗೆ ನೋಟಿಸ್ ನೀಡಿದರು. ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಇಂಪ್ಯಾಕ್ಟ್ ಸುದ್ದಿ. ಸುವರ್ಣ ನ್ಯೂಸ್ ವರದಿಯ ನಂತರ ರೇಣುಕಾ ಅಮಾನತು ಪ್ರಕರಣ ಕೈಗೆತ್ತಿಕೊಂಡಿದ್ದಂತಹ ಲೋಕಾಯುಕ್ತರು ಬೆಂಗಳೂರು ವಿಜಯಪುರದಲ್ಲಿ ಇಡಿ ರೇಡ್ ಆಗಿದೆ. ವಿಜಯಪುರ ನಿಗಮದ ಕಚೇರಿ, ರೇಣುಕಾ ನಿವಾಸ, ಅಗತ್ಯ ದಾಖಲೆಗಳು ಈಗ ಪರಿಶೀಲನೆ ಆಗ್ತಾ ಇದೆ. ಇಡಿ ಅಧಿಕಾರಿಗಳು ಅಗತ್ಯ ದಾಖಲೆಗಳ ಪರಿಶೀಲನೆಯಲ್ಲಿ ತೊಡಗಿದ್ದಾರೆ. ನಿಗಮದಲ್ಲಿ ಇಪ್ಪತ್ತೈದು ಕೋಟಿಗೂ ಅಧಿಕ ಅವ್ಯವ ಅವ್ಯವಹಾರ ನಡೆದಿರುವಂಥದ್ದು ಬಯಲಾಗಿದೆ. ನಕಲಿ ದಾಖಲೆ, ಭೂ ಒಡೆತನದ ಸಂಬಂಧಪಟ್ಟ ಹಾಗೆ ಭೂ ಒಡೆಯರನ್ನ ಸೃಷ್ಟಿಸಿ ಗುಳುಂ ಮಾಡಲಾಗಿತ್ತು. ನಿಗಮದಿಂದ ಕೋಟಿ ಕೋಟಿ ಲೂಟಿ ಮಾಡಿದ್ದಂತಹ ರೇಣುಕಾ ದಲಿತರಿಗೆ ಭೂಮಿ ನೀಡಲಾಗಿದೆ ಅಂತ ನಕಲಿ ದಾಖಲೆಯನ್ನು ಕೂಡ ಸೃಷ್ಟಿ ಮಾಡಿದ್ರು. ಅಂಬೇಡ್ಕರ್ ನಿಗಮದ ಕಚೇರಿ ನಿಗಮದ ಭೂ ಒಡೆತನ ಯೋಜನೆಯಲ್ಲಿ ಅಕ್ರಮ ಆಗಿರುವಂತಹ ಹಿನ್ನೆಲೆ ಜಿಲ್ಲಾ ವ್ಯವಸ್ಥಾಪಕಿ ರೇಣುಕಾ ನಿವಾಸ ಸಿಬ್ಬಂದಿಗೆ ಇಡಿ ಶಾಕ್ ಕೊಟ್ಟಿದೆ. ಅವ್ಯವಹಾರದ ಬಗ್ಗೆ ವರದಿ ಮಾಡಿದ್ದಂತಹ Asianet Suvarna News, Asianet Suvarna ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್ ಸುದ್ದಿ ಇದು. ಸುವರ್ಣ ನ್ಯೂಸ್ ವರದಿಯ ಬಳಿಕ ರೇಣುಕಾ ಅಮಾನತ. ನಿಗಮದಲ್ಲಿ ಇಪ್ಪತ್ತೈದು ಕೋಟಿ ಅವ್ಯವಹಾರ ಆರೋಪ. ಇಡಿಗೆ ಪ್ರಕರಣ ವರ್ಗಾಯಿಸಿದ್ದಂತಹ ಲೋಕಾಯುಕ್ತರು ರೇಣುಕಾ ಸಾತರ್ಲೆಗೆ ನೋಟಿಸ್ ನೀಡಿದರು. ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಇಂಪ್ಯಾಕ್ಟ್ ಸುದ್ದಿ. ಸುವರ್ಣ ನ್ಯೂಸ್ ವರದಿಯ ನಂತರ ರೇಣುಕಾ ಅಮಾನತು ಪ್ರಕರಣ ಕೈಗೆತ್ತಿಕೊಂಡಿದ್ದಂತಹ ಲೋಕಾಯುಕ್ತರು ಬೆಂಗಳೂರು ವಿಜಯಪುರದಲ್ಲಿ ಇಡಿ ರೇಡ್ ಆಗಿದೆ. ವಿಜಯಪುರ ನಿಗಮದ ಕಚೇರಿ, ರೇಣುಕಾ ನಿವಾಸ, ಅಗತ್ಯ ದಾಖಲೆಗಳು ಈಗ ಪರಿಶೀಲನೆ ಆಗ್ತಾ ಇದೆ. ಇಡಿ ಅಧಿಕಾರಿಗಳು ಅಗತ್ಯ ದಾಖಲೆಗಳ ಪರಿಶೀಲನೆಯಲ್ಲಿ ತೊಡಗಿದ್ದಾರೆ. ನಿಗಮದಲ್ಲಿ ಇಪ್ಪತ್ತೈದು ಕೋಟಿಗೂ ಅಧಿಕ ಅವ್ಯವಹ ಅವ್ಯವಹಾರ ನಡೆದಿರುವಂಥದ್ದು ಬಯಲಾಗಿದೆ. ನಕಲಿ ದಾಖಲೆ, ಭೂ ಒಡೆತನದ ಸಂಬಂಧಪಟ್ಟ ಹಾಗೆ ಭೂ ಒಡೆಯರನ್ನ ಸೃಷ್ಟಿಸಿ ಗುಳುಂ ಮಾಡಲಾಗಿತ್ತು. ನಿಗಮದಿಂದ ಕೋಟಿ ಕೋಟಿ ಲೂಟಿ ಮಾಡಿದ್ದಂತಹ ರೇಣುಕಾ ದಲಿತರಿಗೆ ಭೂಮಿ ನೀಡಲಾಗಿದೆ ಅಂತ ನಕಲಿ ದಾಖಲೆಯನ್ನು ಕೂಡ ಸೃಷ್ಟಿ ಮಾಡಿದ್ರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.